ಶಿಕ್ಷಣವನ್ನು ಕಡ್ಡಾಯಗೊಳಿಸಿದ ಮೊದಲ ದೇಶ ಯಾವುದು? Options: A Persia, B Bharat, C London, D New York. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಪರ್ಷಿಯಾ. ಜಗತ್ತಿನಲ್ಲಿ ಸ್ಥಾಪಿಸಲಾದ ಮೊದಲ ವಿಶ್ವವಿದ್ಯಾಲಯ ಯಾವುದು? ಆಪ್ಷನ್ಸ್: ಎ ಹಾರ್ವರ್ಡ್ ವಿಶ್ವವಿದ್ಯಾಲಯ, ಬಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯ, ಸಿ ನಳಂದ ವಿಶ್ವವಿದ್ಯಾಲಯ, ಡಿ ತಕ್ಷಶಿಲಾ ವಿಶ್ವವಿದ್ಯಾಲಯ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ತಕ್ಷಶಿಲಾ ವಿಶ್ವವಿದ್ಯಾಲಯ. ಯಾವ ದೇಶವು ಮೊದಲು ಶಾಲಾ ಸಮವಸ್ತ್ರವನ್ನು ಪರಿಚಯಿಸಿತು? Options: A Bharat, B China, C England, D Australia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲೆಂಡ್. ಜಗತ್ತಿನಲ್ಲಿ ಎಷ್ಟು ಭಾಷೆಗಳನ್ನು ಮಾತನಾಡುತ್ತಾರೆ? ಆಪ್ಷನ್ಸ್: ಎ 6500, ಬಿ 7000, ಸಿ 5500, ಡಿ 8000. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸುಮಾರು 7000. ಪ್ರಪಂಚದ ಅತ್ಯಂತ ಹಳೆಯ ಭಾಷೆ ಯಾವುದು? Options: A English, B Russian, C Sanskrit, D Chinese. ಈ ಪ್ರಶ್ನೆಗೆ ಸರಿಯಾದ ಉತ್ತರ option C Sanskrit. Land of golden pagoda ಎಂದು ಯಾವ ದೇಶವನ್ನು ಕರೆಯಲಾಗುತ್ತದೆ? Options: A Bharat, B Bhutan, C Indonesia, D Myanmar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮ್ಯಾನ್ಮಾರ್. ಮಂಗಳ ಗ್ರಹವನ್ನು ತಲುಪಿದ ಮೊದಲ ಬಾಹ್ಯಾಕಾಶ ನೌಕೆಯನ್ನು ಹೆಸರಿಸಿ. Options: A Phobos 1, B Mangala 1, C MOM, D Viking 1. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ವೈಕಿಂಗ್ 1. ಜಗತ್ತಿನ ಅತಿ ದೊಡ್ಡ ಗ್ರಂಥಾಲಯ ಯಾವುದು? Options: A Library of Congress, B Library of Archives, C British Library, D Russian State Library.
ಈ ಪ್ರಶ್ನೆಗೆ ಸರಿಯಾದ ಉತ್ತರ option A, Library of Congress. ಈ ಲೈಬ್ರರಿಯು ಅಮೆರಿಕದಲ್ಲಿ ಕಂಡುಬರುತ್ತದೆ. ಪ್ರಪಂಚದಲ್ಲಿ ಯಾವ ದೇಶವು ಅತಿ ಹೆಚ್ಚು ವಜ್ರವನ್ನು ಉತ್ಪಾದಿಸುತ್ತದೆ? Options: A Bharat, B China, C Dakshina Africa, D Russia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ವಿಶ್ವದ ಎರಡನೇ ಅತಿ ಉದ್ದದ ನದಿ ಯಾವುದು? ಆಪ್ಷನ್ಸ್: ಎ ಅಮೆಜಾನ್ ನದಿ, ಬಿ ನೈಲ್ ನದಿ, ಸಿ ಗಂಗಾ ನದಿ, ಡಿ ಕಾಂಗೋ ನದಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಮೆಜಾನ್ ನದಿ. ಜನಪ್ರಿಯ ಹಾವು ಮತ್ತು ಏಣಿ ಆಟ ಯಾವ ದೇಶದಲ್ಲಿ ಹುಟ್ಟಿಕೊಂಡಿತು? Options: A Bharat, B Bangladesh, C Nepal, D China. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಯಾವ ಖಂಡವನ್ನು ಬಾಯಾರಿದ ಭೂಮಿಯ ಖಂಡ ಎಂದು ಕರೆಯುತ್ತಾರೆ? Options: A Asia, B Africa, C Europe, D Uttara America. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಫ್ರಿಕಾ. ಜಗತ್ತಿನಲ್ಲಿ ಅತಿ ಹೆಚ್ಚು ಮಾತನಾಡುವ ಎರಡನೇ ಭಾಷೆ ಯಾವುದು? Options: A English, B Spanish, C French, D Hindi. ಈ ಪ್ರಶ್ನೆಗೆ ಸರಿಯಾದ ಉತ್ತರ option B Spanish. Golden fish ಮೂಲತಃ ಯಾವ ದೇಶಕ್ಕೆ ಸೇರಿದೆ? Options: A Bharat, B Japan, C Malaysia, D China. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಆನೆ ಭಾರತದ ಯಾವ ನೆರೆಯ ರಾಷ್ಟ್ರದ ರಾಷ್ಟ್ರೀಯ ಪ್ರಾಣಿ? Options: A Sri Lanka, B Mongolia, C China, D Nepal. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಲಂಕಾ. ಥಾಮಸ್ ಅಲ್ವಾ ಎಡಿಸನ್ ಅವರ ಮೊದಲ ಆವಿಷ್ಕಾರ ಯಾವುದು? Options: A light bulb, B electric pen, C gramophone, D ಚಲನಚಿತ್ರ ಕ್ಯಾಮೆರಾ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಲೈಟ್ ಬಲ್ಬ್. ವಿಶ್ವದ ಎರಡನೇ ಅತಿ ದೊಡ್ಡ ಸಾಗರ ಯಾವುದು? Options A Hindu Mahasagara, B Arctic Sagara, C Dakshina Sagara, D Atlantic Sagara. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಟ್ಲಾಂಟಿಕ್ ಸಾಗರ. ಯಾವ ಖಂಡವನ್ನು ಓಷಿಯಾನಿಯಾ ಎಂದು ಕರೆಯುತ್ತಾರೆ? Options A Asia, B Africa, C Europe, D Australia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರೇಲಿಯಾ. ಸಂವಿಧಾನವನ್ನು ರಚಿಸಿದ ಮೊದಲ ದೇಶ ಯಾವುದು? Options A Bharat, B Russia, C China, D America. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕಾ. ಏಷ್ಯಾ ಖಂಡದಲ್ಲಿ ಎರಡನೇ ಅತಿ ದೊಡ್ಡ ದೇಶ ಯಾವುದು? Options A China, B Bharat, C Russia, D Mongolia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಪ್ರಪಂಚದಲ್ಲಿ ಹೆಚ್ಚು ವಿದ್ಯಾವಂತರನ್ನು ಹೊಂದಿರುವ ದೇಶ ಯಾವುದು? Options A Canada, B Japan, C Bharat, D Russia. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕೆನಡಾ. ಬಾಂಗ್ಲಾದೇಶದ ಕರೆನ್ಸಿ ಹೆಸರೇನು? ಆಪ್ಷನ್ಸ್ ಎ ರೂಪಾಯಿ, ಬಿ ಡಾಲರ್, ಸಿ rouble, D Taka. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಟಾಕಾ. ಸುಮೋ ಕುಸ್ತಿಯು ಯಾವ ದೇಶದ ರಾಷ್ಟ್ರೀಯ ಆಟವಾಗಿದೆ? Options A Bharat, B England, C Japan, D China. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ಮಾನವನ ನಂತರ ಅತ್ಯಂತ ಬುದ್ಧಿವಂತ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ನಾಯಿ, ಬಿ ಹುಲಿ, ಸಿ ಮಂಗ, ಡಿ ಡಾಲ್ಫಿನ್ಸ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಡಾಲ್ಫಿನ್ಸ್. ದೈತ್ಯ ಪಾಂಡ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿ? Options A China, B Japan, C Pakistan, D Mongolia.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಪ್ರಪಂಚದಲ್ಲಿ ಅತಿ ದೊಡ್ಡ ಮತ್ತು ಅತ್ಯಂತ ಬಿಸಿಯಾದ ಮರುಭೂಮಿ ಯಾವುದು? ಆಪ್ಷನ್ಸ್ ಎ ಥಾರ್ ಮರುಭೂಮಿ, ಬಿ ಗೋಬಿ ಮರುಭೂಮಿ, ಸಿ ನಮೀಬ್ ಮರುಭೂಮಿ, ಡಿ ಸಹರಾ ಮರುಭೂಮಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಹರಾ ಮರುಭೂಮಿ. ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರ ಯಾವುದು? Options A London, B New Delhi, C Tokyo, D Shanghai. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಟೋಕಿಯೋ. ಕೆನಡಾದ ರಾಜಧಾನಿ ಯಾವುದು? Options A Moscow, B Ottawa, C Berlin, D Canberra. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಟಾವಾ. ಹಲಸಿನ ಹಣ್ಣು ಯಾವ ದೇಶದ ರಾಷ್ಟ್ರೀಯ ಹಣ್ಣು? Options A Afghanistan, B Bangladesh, C Bhutan, D Myanmar. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ್. ವಿಶ್ವದ ಅತಿ ದೊಡ್ಡ ಖಂಡ ಯಾವುದು? Options A Asia, B Africa, C Europe, D Australia. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮೂಲಕ ತಿಳಿಸಿ.